ಡೈಲಿ ಕಸ ಹುಡುಕ್ತಾನು, ಈ ಕಾಟ ತಳಗದು ಮಣ್ಣ ಎಲ್ಲಿಂದ ಬರ್ತೈತೋ ಯಾಮಲ್ ದೇವ್ರಿಗೆ ಗೊತ್ತ. ಎಟ್ಟರ ಧೂಳು ಹೇಳತೈತಿ ನೋಡ್ಯವ್ವ, ಎಟ್ಟರ ತುಂಬೈತೆ ಯವ್ವ ಇದ್ರ ತಳ ಕಾಟ ತಳಗ ಧೂಳು ಎಟ್ಟ ಹೇಳತೈತಿ, ಎಟ್ಟ ಮಣ್ಣು ತುಂಬೈತಿ ದೇವ್ರಚ್ಚೆ.
ಯಾಕ ನೀನು ಚಪ್ಪಲ್ ಇಲ್ಲ, ನೀನು ಹಾಕೊಂಡು ಅಡ್ಡಾಡಕ ನಾನು ಯಾಕೆ ಚಪ್ಪಲ್ ಹಾಕೊಂಡು ಅಡ್ಡಾಡತ್ತಿ? ನಾ ಅದ ಇಲ್ಲಿ ನಾನು ಇನ್ನೊಂದು ಚಪ್ಪಲ್ ಎಲ್ಲಿ ಹೋಗಿದಾವ ಅಂತ ಹೇಳಿ ನಾನ ಹುಡ್ಕ್ಯಾಡತನು ನೋಡ್ತಾನ ಹೊರಗೆ ಬಂದ ಈಕಿ ಊರೂರ ಹರಿಗಾಡತ್ತಾಳ. ನನ್ನ ಚಪ್ಪಲ್ ಹಾಕೊಂಡ್ ತೆಗಿತಿಲ್ಲ ಕಾಲಾಗಿನ ಚಪ್ಪಲ್, ಸರಳ ನನ್ನ ಚಪ್ಪಲ್ ತೆಗಿ ನೋಡಿ ಈಗ, ಇಲ್ಲಾಂದ್ರೆ ನೋಡಿ ಈಗ ಬಿಡದೇ ಇಲ್ಲ, ಸರಳ ತೆಗೆದೋಗಿ ನನ್ನ ಚಪ್ಪಲ.
ಆಹಾ ಹಾ ಈಕಿಯು ಅಂತ ಚಪ್ಪಲ್ ಈಕಿಯು ಎಣ್ಣಿ ರೊಕ್ಕ ಕೊಟ್ಟ ತಂದೆ ಅವ್ನ ಚಪ್ಪಲ. ಅಪ್ಪ ರೊಕ್ಕ ಕೊಟ್ಟ ತಗೊಂಡ್ ಬಂದನ್ ಚಪ್ಪಲ. ನಾ ಹಾಕೊಂಡ್ರೆ ಏನಾತ? ಆ ಚಪ್ಪಲ್ ನೀ ಹಾಕ್ತೇವ ಬಿಡ್ತೇವ, ಅವು ಆ ಒಂದು ಮೂಲ್ಯಾಗ ಹಂಗ ಬಿದ್ದಿರ್ತಾವ. ಅದಕ್ಕಾಗಿ ನಾ ಹಾಕೊಂಡ್ ಅಡ್ಡಾಡ್ರೆ ಏನಾತ? ಆ ನನ್ನ ಚಪ್ಪಲ ಕಾಲಿಗೆ ನಾನು ಬಿಗ ತಗತಿದ್ದು, ಅದಕ್ಕಾಗಿ ಒಂದ್ ಜೋಡ್ ಹಂಗ ಬಿದ್ದಿದ್ದುಲ್ಲ, ಅವನ ಹಾಕೊಂಡ್ ಅಡ್ಡಾಡತನ್ನ. ಹಾಕೊಂಡ್ರೆ ನಿನಗೆ ನಾ ತಂಗಿ ಹಾಕೊಂಡ ಅಂತ ಗಪ್ಪಿರಕ್ ಆಗಲಿಲ್ಲ ನಿನಗ ಒಂದಿಟ್ಟ. ಆ ಅಲ್ಲಿಂದ ನಾನು ದರ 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 ಎಳ್ಕೊಂಡು ಬರತಾಳ ನೋಡು ಒಟ್ಟ. ಯಾಕೆ ಏನಾತ ಏನಾತ ಅಂತ ಅಂತ ಕೇಳತನ್ನ. ಹೂನು ಅನ್ನುವಳು ಹಾನು ಅನ್ನುವಳು ಒಟ್ಟ. ಹಾ ನಮನಿ ಎಳ್ಕೊಂಡು ಬರತಾಳ ನಾನು ಒಟ್ಟ. ಈಕಿ ಚಪ್ಪಲ್ ಅಂತ ಈಕಿ ಚಪ್ಪಲ್ ಏನ್ ಈಕಿ ಚಪ್ಪಲ್ ಸೌಂದ್ ಹೋದು ನೋಡ. ಅವನ ಒಂದ್ ಮೂಲ್ಯಾಗ ಕೆಡಿ ಬಿಟ್ಟಿದಾಳ, ಬಿದ್ದು ಬಿಟ್ಟಿದಾಳ ಅಲ್ಲಿ. ಆ ಚಪ್ಪಲ್ ಮೂಸಿ ಸೇಕ್ ನೋಡುದಿಲ್ಲ. ಈಗ ದಾಳ ನಿನ್ ಕಡೆ ಒಂದ್ ಜೋಡ್ ಚಪ್ಪಲ್ ಹಾಕೊಂಡು ಅಡ್ಡಾಡತ್ತಿಲ್ಲ, ಮತ್ ನಿಂಗೆ ಇನ್ನೊಂದ್ ಜೋಡ್ ಚಪ್ಪಲ್ ಬೇಕೆ ನಿನಗ? ನಾ ಹಾಕೋತಾನೆ ಹೇಳಿ ಚಪ್ಪಲ, ನಾ ಹಾಕೊಂಡ್ ಹರಿತಾನ ತಗೋ, ಏನಾಗೋದಿಲ್ಲ. ನಾನು ಹೆಂಗಾರ ಚಪ್ಪಲ ಬಿಗ ತಗತಾವ, ಹಾಕೊಂಡ್ರೆ ಏನ್ ತಪ್ಪಾತೋ ಯಾಮಲ್ಲ. ಈಕಿ ರೊಕ್ಕ ಕೊಟ್ಟು ತಂದರಗತ್ತೆ ನನಗ ಎಟ್ಟು ಕಾಯ್ದ ಹಚ್ಚತಾಳ ನೋಡಿಕೆ ಚಪ್ಪಲ್ ಅಂತ ಈಕಿ ಚಪ್ಪಲ್.
ಅವನೇ ನಾ ಡೈಲಿ ಹಾಕೋತಾನ ಅಂತ ತಿಳ್ಕೊಂಡಿ, ಎಲ್ಲರೇ ಊರಿಗೆ ಹೋದಾಗ ಅದು ನನಗ ಚಪ್ಪಲ ಹಾಕೋರಕ್ ಬೇಕ ಹೊಸಾವ, ಅದಕ್ಕಾಗಿ ಅವನ ಡೈಲಿ ಹಾಕೋರ್ದಿಲ್ಲ. ಎಲ್ಲರೇ ಊರಿಗೆ ಕೇರಿಗೆ ಹೋದಾಗ ಬೇಕಲ್ಲ, ಏನ ಇವನ ಚಪ್ಪಲ್ ಹಾಕೊಂಡು ಅಡ್ಡಾಡ್ಲಿ ಒಂದ ಜೋಡ, ಅದಕ್ಕಾಗಿ ಅವನ ಎಲ್ಲ ಸಪ್ರೇಟ್ ಇಟ್ಟಿದನ್ನ. ಈಕಿ ನೋಡ್ತಾನೆ, ಈಕಿ ಈಕಿ ಹಾಕೋದು ಪುಟ್ಕನ ಜಿಗುತ್ತಾಳ ನೋಡಿ ಎಟ್ಲ ಗುಟ ಚಪ್ಪಲ್ ಹಾಕೋದ ಕೈಗೆ ಸದ್ದಿ. ಆ ಚಪ್ಪಲ್ ನನ್ನ ಚಪ್ಪಲ್ ಸರಳ ಕಳ್ದಿ ಚಲೋ, ಇಲ್ಲಾಂದ್ರೆ ನೋಡಿ ನಿನಗೆ ಹೆಂಗ್ ಮಾಡ್ತಾನೆ ಕೈ ನನ್ನ ಚಪ್ಪಲ.
ಆಹಾ, ನಾ ಮಾತ್ರ ಕಳಿದಿಲ್ಲ ನೋಡಿ ಚಪ್ಪಲ. ಏನ್ ಮಾಡ್ತಿ ಮಾಡ್ಕೊರಾಗ. ಹ್ಮ್, ನಾ ಕಳಿದಿಲ್ಲ ಅಂದ್ರೆ ಕಳಿದಿಲ್ಲ, ನಾನು ಹಿಂಗೆ ಚಪ್ಪಲ್ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ. ಅಯ್ಯವ್ವ ಬಿದ್ದಳ ಮ್ಯಾಗ ಬಿದ್ದಳ ಕೊಂದಳ ನನ್ನ, ಅವ್ರ ಅವನ ಕೊಂದ್ ಹೋಗಳ ಯವ್ವ. ಏ ಜಿಟ್ಟಿ ಹೇಳ ಮ್ಯಾಗಿನಿಂದ ಹೇಳ, ಕಣ್ ಕಾಣ್ತಾವಿಲ್ಲ ನಿನಗ? ತಳಗಲ್ಲಿ ಕಸ ಹುಡ್ಗಾತನು, ಮ್ಯಾಗ ದಪ್ಪನ ಬಿದ್ದೆ ಅಣ್ಣ, ನೀನ ನೋಡ್ಕೊಂಡ್ ಬರ್ಬೇಕಿಲ್ಲ. ಯವ್ವ ದೇವ್ರ, ಹೇಳ ಹೇಳ ಮ್ಯಾಗಿಂದ ಹೇಳ ಯವ್ವ, ನಡ ಮುರ್ತಾನಂದ ದೇವ್ರ. ಕಣ್ಣದು ಕಾಣ್ತಾವಿಲ್ಲ ದೇವ್ರ ಕಣ್ಣು ಕೊಟ್ಟಿದ ನೋಡಾಕ, ನೋಡ್ಬೇಕಲ್ಲ ತಳಗ ಮ್ಯಾಗ ಆ ಕಡೆ ಈ ಕಡೆ ನೋಡ್ಕೊಂಡ್ ನಡಿಬೇಕಲ್ಲ. ಆ ಯಾ ನಮ್ನಿ ರಪ್ಪ ಅಂತ ಬಿದ್ದ ಹೇಳು ನನ್ನ ಮ್ಯಾಗ ನಡ, ಯಾ ನಮ್ನಿ ಮುರಿದು ಹೋತ. ಇಬ್ರು ಅಕ್ಕ ತಂಗಿ ಏನ್ರ ನೀವು ಜಗಳ ಮಾಡ್ಕೋತಾರ ಇರ್ತೀರಿ, ಒಂದ್ ಸಮಾಧಾನ ಅನ್ನೋದು ಐತೋ ಇಲ್ಲೋ ನಿಮಗ? ಆ ಏ ನೀ ಏನ ಲಲಿತಾ, ನೀ ಏನೇ ಒಂದ್ ತಿಳಿದು ತಿಳಿದು ನಡ್ಯಾಕ ಹೌದಲ್ಲ ನಿನಗೆ? ದೊಡ್ಡಕ್ಕಾಗಿದ್ದಿ ತಂಗಿ ಮೇಲೆ ಹೆಂಗ ಏನಾತು ಗೊತ್ತಿಲ್ಲ ನಿನಗ? ಆ ಚಪ್ಪಲ್ ಹಾಕೋದ್ರೆ ಏನಾತು? ಸಮಾಧಾನಲೇ ಆತವ ತಂಗಿ ಕೊಡಂದ್ರ ಕೊಡ್ತಾಳ, ಬರೀ ಆಕಿನ ಬೇಕೋತ ಮಾಡ್ಕೋತ ಇರ್ತಿ ಇದ್ರ ಮಾಡ್ತೀನಿ. ನೀನ ಹಿಂಗ್ ಮಾಡಿದ್ರ ಮತ್ತೆ ಆಕೆ ಯಾಕೆ ನಿನಗ ಗೌರವ ಕೊಡ್ಬೇಕ? ನೀನು ಆಕಿಗೆ ಚಲದಾಗ ತಿಳಿಸಿ ಹೇಳ್ರ ಆಕಿ ನೀ ಹೇಳಿದ ಮಾತು ಕೇಳ್ತಾಳು.
ಹಂಗ ನಿನಗೆ ಏನು ಗೊತ್ತಿಲ್ಲ. ಈಕಿ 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 ಈಕೆ ಅದಾಳ ಈಕೆ.
ನನಗೆಲ್ಲ ಗೊತ್ತೈತಿ ಎದಕ್ಕೆ ಜಗಳ ಆಗೈತಿ ಎದಕ್ಕಿಲ್ಲ ಅಂತ ಹೇಳಿ. ನನಗೇನು ಗೊತ್ತಿಲ್ಲ ಅಂತ ಅನ್ಬೇಡ, ನನಗೆಲ್ಲ ಗೊತ್ತೈತೆ. ಅದಿರ್ಲಿ, ಅಕ್ಕ ತಂಗಿ ಇಲ್ಲ ನೀವು ಇಬ್ರು? ಹಾ, ಚಲೋ ತಂಗಿ ಇರೋದು ಗೊತ್ತಿಲ್ಲ ನಿಮ್ಗ? ಒಂದಿಟ್ಟು ಇಬ್ರು ಜಗಳ ಮಾಡ್ಕೋತಾನೆ ಇರ್ತೀರಿ. ಹೇಳ್ಬೇಕಪ್ಪ ಅಂತಂದ್ರ ಅಕ್ಕಿ ಕಂಡ್ರೆ ಅಕ್ಕಿಗೆ ಆಗೋದಿಲ್ಲ, ಇಕ್ಕಿ ಕಂಡ್ರೆ ಅಕ್ಕಿಗೆ ಆಗೋದಿಲ್ಲ. ಒಟ್ಟ ಏನ್ರೆ ಒಂದ ಹೋಟೆಲ್ ಹುಟ್ಟಿ ಈ ತರ ಜಗಳ ಮಾಡ್ಕೋತ ಕಾದರ್ಕೋತ ಇರ್ತೀರಿ. ನಿಮ್ದ ಕೇಳೋದನ ಇಪ್ಪತ್ನಾಲ್ಕು ತಾಸ? ಹಾ, ನಂದು ಕೇಳಾರ ದಿಕ್ಕಿಲ್ಲ, ಇವ್ರದ್ದು ಕೇಳ್ಕೊತ ಇರೋದು ಒಟ್ಟ. ನನಗ ಆರಾಮಿಲ್ಲ, ಮೂಗೆಲ್ಲ ತುಂಬಿ ನೆಗಡಿಯಾಗಿ ಯವ್ವ ಹೆಂಗ ಆಗತೈತಿ ನನಗ, ಕೈ ಕಾಲೆಲ್ಲ ಹರಿಯಾತಾವು. ಒಂದು ಗುಳಿಗೆ ತಂದು ಕೊಡಾರ ಗತಿ ಇಲ್ಲ. ಈ ಮತ್ತೆ ಇವ್ರಿಗೆ ಬೆಳಿಗ್ಗೆ ಎದ್ದು ಇವ್ರಿಗೆ ಇವಕ್ಕೆ ಮಾಡಿ ಹಾಕುದಂತ ಇವ್ರದೆಲ್ಲ ಕೆಲಸ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಮತ್ತೆ ಹೊಳ್ಳಿ ತಿರುಗಿ ಹೊಳ್ಳಿ ಜಗಳ ಮಾಡ್ಕೋತ ಕರ್ದಾಡ್ಕೋತ ಬರ್ತಾ ಆ ಕಡೆಯಿಂದ ಒಟ್ಟ ಹೇಳ್ಬೇಕಪ್ಪ ಅಂತಂದ್ರನ. ಏ ಗೀತೆ ಹೋಗ, ನೀ ಹೋಗಿ ಸರಳ ಹೋಗ, ಜ ಅಭ್ಯಾಸ ಮಾಡ್ಕೋತ ಕೂತಿ ಚಲೋ ಇರೋದು ನಿನ್ನ ನಿನ್ನ ಗಂಡನ ಹೊಡ್ತಾನ. ಏ ಲಲಿತಾ, ನಾ ಬರೋ ಮಟ ನೀ ಕಸ ಹುಡುಗಿ ಬಾಂಡೆ ತಿಕ್ಕಿ ಚಲೋ ತಗೋ, ಬಾಂಡೆಲ್ಲ ಡಬ್ಬ ಹಾಕಿ ನೋಡ್ರಿ ಸರಳ. ನಾ ಗಿರ್ಜ ಚಿಗೋನ್ ಮನಿಗೆ ಹೋಗತನ್ನ, ಆಕಿಗೆ ಬುಟ್ಟಿ ತಗೋತ ತಗೊಂಡ್ ಹೋಗತನ. ಪಾಪ ಮನಿ ಅಳಾತೇಳ ಅಕ್ಕಿಯು, ನನ್ನ ತೋರ್ಮನ್ಯಾರ ಯಾರಿಲ್ಲ, ನನಗೆ ಅದು ಇದು ತಿನ್ನೋ ಆಸೆ ಆಗೈತನ ಅತ್ಲೆ ನಾನಾ ಮಾಡ್ಕೊಂಡ ಮಾಡಿ ತಗೊಂಡ್ ಹೋಗತನ. ಅಲ್ಲಿ ಇಟ್ಟಿದ್ದ ನಿಮ್ಗೂ ತಿನ್ನಾಕ, ಮತ್ತೆ ತಿನ್ನಾಕ ಇಟ್ಟಿಲ್ಲ ಅಂತ ಅನ್ಬೇಡ, ನಿಮ್ಗೂ ತಿನ್ನಾಕ ಇಡ ತಾಡ್ ತುಂಬ ತಿನ್ರಿ ಏಟ ಬೇಕಟ್ಟ. ಇಬ್ಬರು ಅಕ್ಕ ತಂಗಿ ಜಗಳ ಮಾಡಕ್ ಮಾತ್ರ ಹೋಗ್ಬ್ಯಾಡ್ರಿ. ಈಗ ಹತ್ರ ನೋಡ್, ನಾ ಗಪ್ಚುಪ್ ಕೂತ್ ಜಗಳ ಜಗಳ ಮಾಡಬೇಡ, ಗಪ್ಚುಪ್ ಕೂತ್ ತಿಂದ ಚಲೋ ತಂಗ ಕೆಲಸ ಎಲ್ಲ ಮಾಡ್ಕೊಂಡ್ ಚಲೋ ತಂಗ ನೋಡ್ರಿ ನಾ ಬರೋ ಮಟ.
ಕೊತ್ತಂಬರಿ ಸೋಸಿರಿ, ಚಜ್ಜಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ, ಆಹಾ ಬೆಳ್ಳುಳ್ಳಿ ಖಾರ ಖಾರ ಕಲ್ಮ್ಯಾಗ ಹಾಕಿ ಅರದು ತಿಂದ್ರ ಮಜಾನೋ ಮಜಾ ನೋಡ. ಇವತ್ತು ಮಾತ್ರ ನಾ ತಿನ್ನಕೇನ ಎರಡು ದಿವ್ಸದಿಂದ ನನಗೆ ಆಸೆ ಆಗತ್ತೈತಿ ನೋಡ. ಇವತ್ತು ಮಾತ್ರ ಬಾಯಾಗ ನೀರು ಬರಾಕತ್ತು ಈಗ ನೆನ್ಸ್ಕೊಂಡ್ರಣ. ಇವತ್ತು ಚಜ್ಜಕ ಜೋಳದ ರೊಟ್ಟಿ ಹಸಿ ಖಾರ ಅರ್ತಿತ್ತಾನ ಇವತ್ತರ.
ಗಿರ್ಜಾ, ಏ ಗಿರ್ಜಾ, ಓ ಸುಬ್ಬಕ್ಕ, ಬಾ ಬಾ ಸುಬ್ಬಕ್ಕ. ಅಯ್ಯೋ ದೇವ್ರ, ಏನ ಸುಬ್ಬಕ್ಕಿದು ತಲೆ ಮ್ಯಾಗ ಏನ ಮನಿ ಊಟದ ಬುಟ್ಟಿ ಹೊತ್ಕೊಂಡ್ ಎಲ್ಲಿ ಹೊಂಟಿದಿ? ಹಾ, ಏನದು ಏನ ಅಡ್ಗೆ ಎಲ್ಲ ಮಾಡ್ಕೊಂಡ್ ಎಲ್ಲೇ ಹೊಂಟಂಗ್ ಕಾಣತೈತಿ? ಆ ನಾನಾ ಅಡಿಗೆ ಮಾಡ್ಕೊಂಡ ಎಲ್ಲಿ ಊರಿಗೆ ಹೋಗತ್ತಿಲ್ಲ, ಎಲ್ಲಿ ತಗೊಂಡು ಹೊಂಟಿಲ್ಲ. ಬಸ್ರಿ ಬೈಕೆ ಬುಟ್ಟಿ ಕಟ್ಕೊಂಡ್ ಬಂದನ್ ತವ್ರ ಮನಿ ಕಡೆಯಿಂದ, ಗೊತ್ತಾತು? ಅಯ್ಯೋ ಸುಬ್ಬಕ್ಕ, ಬಸ್ರಿ ಬೈಕೆ ಬುಟ್ಟಿ ಕಟ್ಕೊಂಡ್ ತವ್ರ ಮನಿ ಕಡೆಯಿಂದ ಅಂದ್ರ ನನಗೇನ ಅರ್ಥನ ಆಗವತ್ತ ಸುಬ್ಬಕ್ಕ, ನೀ ಏನು ಹೇಳತ್ತೆ ಅನ್ನೋದು ತಿಳಿವಾತ. ನೀನ ಮನ್ನಿ ನನ್ನ ಮುಂದೆ ಅಳಾತಿದ್ದಿಲ್ಲೋ ಸುಬ್ಬಕ್ಕ, ನಮ್ಮವ್ವ ಅಪ್ಪ ಇಲ್ಲ, ಸತ್ತ ಎಷ್ಟೋ ವರ್ಷ ಆತು, ನಮ್ಮ ಅಣ್ಣ ಅದಾನು, ಆದ್ರ ಅತ್ತಿಗೆ ಸಲುವಾಗಿ ಅವು ನಮ್ಮ ಮನೆಗೆ ಬರೋದು ಅಪರೂಪ. ನನಗೆ ಇಂಥ ಟೈಮ್ದಾಗ ಯಾರಿಲ್ಲ ನನ್ನ ಜೊತೆ, ನನಗೆ ಎಷ್ಟು ಸಂಕಟ ಆಗತೈತಿ, ನಮ್ಮ ಅವ್ವಂದು ನೆನಪು ಭಾಳ ಬರತೈತಿ, ನನಗೆ ಅದು ತಿನ್ಬೇಕು ಅನ್ಸತೈತಿ, ಇದು ತಿನ್ಬೇಕು ಅನ್ಸತೈತಿ, ಆದ್ರೆ ಯಾರಿಗೆ ಹೇಳುದಾ? ನನ್ನ ಬಸ್ರಿ ಬೈಕೆ ಬುಟ್ಟಿ ತವ್ರ ಮನಿಂದ ಯಾರು ನನಗೆ ತಂದು ಕೊಡಾರ ತಿನ್ನಾಕ ಅಂತೇಳಿ ಬೇಜಾರು ಮಾಡ್ಕೊರತ್ತಿದ್ದಿಲ್ಲೋ. ಅದಕ್ಕಾಗಿ ಈಗ ನನ್ನ ಮನೇನ ನಿನ್ನ ತವ್ರ ಮನೆ ಅಂತ ತಿಳ್ಕೊ. ನಿನ್ಗ ನಿನಗೋಸ್ಕರ ನಾ ಈಗ ನಿನಗೆ ಬಸ್ರಿ ಬೈಕೆ ಬುಟ್ಟಿ ಕಟ್ಕೊಂಡು ಬಂದನು. ಆರಾಮ್ ಸರಿ ಪ್ರೀತಿಯಿಂದ ತೃಪ್ತಿಯಿಂದ ತಿನ್ನು. ಇಂಥ ಟೈಮ್ದಾಗ ಟೆನ್ಷನ್ ತಗೋರಕ್ ಹೋಗ್ಬೇಡ. ನಾ ಅದಲ್ಲ, ನೀ ಯಾಕೆ ಅಂಜಿದಿ ಹೇಳು? ಹಾ, ಗೆಳತಿ ಯಾವ್ದನಪ್ಪ ಅಂತಂದ್ರ ಗೆಳತಿ ಸ್ಥಾನ ನೀ ತಾಯಿ ಕೊಡುದಿಲ್ಲ ಹೇಳು? ಆ ನಾನೇನ್ ತಾಯಿ ಗತೆ ಅದನ್ನ ತಿಳ್ಕೊ. ನಾನು ನೀ ನನಗೆ ಅಕ್ಕ ಅಂತಿಲ್ಲೋ, ತಾಯಿನ ಅಂತ ತಿಳ್ಕೊ. ನಿನಗೇನೋ ಕಷ್ಟ ಸುಖ ಏನಾರ ಇತ್ತಪ್ಪ ಅಂದ್ರೆ ಹೇಳ, ನನ್ನ ಕೈಲಾದಷ್ಟು ನಾನು ನಿನಗೆ ಸಹಾಯ ಮಾಡ್ತಾನು. ಟೆನ್ಷನ್ ತಗೋರಕ್ ಹೋಗ್ಬೇಡ, ಆರಾಮ್ ಸರಿ ಊಟ ಮಾಡು, ಗೊತ್ತಾತು? ನೋಡಿ, ನಿನಗೋಸ್ಕರ ಇಷ್ಟು ಎಲ್ಲ ಮಾಡ್ಕೊಂಡ್ ಬಂದ ನಾನು. ತೃಪ್ತಿಯಿಂದ ಪ್ರೀತಿಯಿಂದ ತಿನ್ನ. ನಿಮ್ಮ ಅವ್ವ ಇಲ್ಲ, ಅಪ್ಪ ಇಲ್ಲ, ಅವರಿಲ್ಲ ಇವರಿಲ್ಲ ಅಂತೇಳಿ ಅನ್ಕೊರಕ ಹೋಗ್ಬೇಡ ನೀ ಇಂಥ ಟೈಮ್ದಾಗ. ನಿನಗೆ ಒಳ್ಳೇದಲ್ಲ, ಖುಷಿಯಾಗಿರು, ನಗ್ನಗ್ತಾ ಇರು. ಏನಂದಿ ಸುಬ್ಬಕ್ಕ? ನೀ ನನಗೋಸ್ಕರ ಬೈಕೆ ಬುಟ್ಟಿ ಕಟ್ಕೊಂಡ್ ಬಂದಿ ತವ್ರ ಮನಿಯಿಂದ. ನನ್ಗ ಇಂಥ ಟೈಮ್ದಾಗ ನಮ್ಮ ಅವ್ವ ಇಲ್ಲ ಅಂತೇಳಿ ಭಾಳ ಅಂದ್ರೆ ಭಾಳ ನನಗೆ ದುಃಖ ಆಗತ್ತಿತ್ತು. ಆದ್ರೆ ನೀ ನನಗೆ ತಾಯಿ ಸ್ಥಾನ ಕೊಡ್ತಾನ ಅನ್ನತೇಪ್ಪ ಅಂದ್ರೆ ಎಷ್ಟು ದೊಡ್ಡ ಮಾತು ಮಾತಾಡ್ದಿದಿ ಸುಬ್ಬಕ್ಕ ನನಗ. ನಾನು ನಿನಗೆ ಹೆಂಗೆ ಧನ್ಯವಾದ ಹೇಳಿ ಅಂತ ನನಗೆ ಅರ್ಥ ಆಗ್ವಾತು. ನಾ ಏನೋ ಪುಣ್ಯ ಮಾಡಿ ಅನಿಸ್ತೈತಿ ನನಗಿಂತ ಗೆಳತಿ ಸಿಕ್ಕ ಈ ಊರಾಗ. ನೋಡ್ ಮಾತಾಡಕತ್ತಳ, ಅಳ್ಬೇಡ ಗಿರ್ಜಾ, ಕಣ್ಣೀರ್ ಬರ್ಸ್ಕೋ. ನೀ ದುಃಖ ಪಡಬಾರ್ದಂತೇಳಿ ನಿನ್ನ ಸಲುವಾಗಿ ಇಷ್ಟೆಲ್ಲ ಅಡಿಗೆ ಮಾಡ್ಕೊಂಡ್ ಬಂದ ನಾನ ಮಾತಾಡಕತ್ತಿ. ಅಳ್ಬೇಡ, ಕಣ್ಣೀರ್ ಬರ್ಸ್ಕೋ. ಹಿಂಗ ಅದೋತ ಕೂತ್ಯಪ್ಪ ಅಂದ್ರೆ ಅಡಿಗೆ ಎಲ್ಲ ತನಗಾಗಿ ಹೋಗ್ತೈತಿ ನೋಡ. ನೋಡ, ನಿನಗೋಸ್ಕರ ಹಸಿ ಖಾರನೂ ಹರ್ಕೊಂಡ್ ಬಂದನ್ನ. ನೀ ಅನ್ನತ್ತಿದ್ದಿಲ್ಲ ಹಸಿ ಖಾರ ತಿನ್ನೋ ಆಸೆ ಆಗತೈತಿ ಅಂತೇಳಿ, ಅದನ್ನೂ ಹರ್ಕೊಂಡ್ ಬಂದನು. ಮೆಣಸಿನ್ಕಾಯಿ ಬಜ್ಜಿನೂ ಮಾಡಿದನು. ನೋಡಲ್ಲಿ, ತಿನ್ಬಾ ಲಗುಟ್ನ. ನಿಲ್ಲ, ನಾನ ತಿನ್ನಿಸ್ತಾನೆ ನಿನಗ. ಬಾಳೆ ಎಲಿ ಊಟ ಮಾಡ್ಬೇಕನ್ನೋ ಆಸೆ ಆಗತೈತಿ ಅನ್ನತ್ತಿದ್ದಿಲ್ಲ, ಬಾಳೆ ಎಲಿನ ತಗೊಂಡ್ ಬಂದನ್ನ ಹಿಂಬಾಲೆ. ನಿಲ್ಲ, ಉಣಿಸ್ತಾನಿಲ್ಲ, ನಾನು ನಿನಗೆ ಊಟ ಮಾಡಿಸ್ತಾನ. ಏನ್ ತಿತ್ತಿ ಮೊದಲ? ಏನ್ ಖಾರ ತಿತ್ತೆ ಏನ್ ಸಿಹಿ ತಿತ್ತೋ? ಮೊದಲು ಏನ್ ತಿನ್ನಿಸ್ಲಿಲ್ಲ ನಿನಗ? ಹೋಳಿಗೆ ತಿನ್ನಿಸ್ಲಿ? ಹಾ ದೇವ್ರ, ಸುಬ್ಬಕ್ಕ, ಯವ್ವ ಹೊಟ್ಟೆಗೆ ಅಟ್ ಜೋರ್ಸೆ ಕಾಲು ಒತ್ತ ಯವ್ವ ದೇವ್ರ. ಹಾ ಎಲ್ಲಿ ಮೊದಲು ಸಿವಿನ ತಿನ್ನೋ ಆಸೆ ಐತಿ, ಆಮೇಲೆ ನೀ ನನಗೆ ಹೋಳ್ಗಿನ ತಿನ್ನಿಸ್, ನಾ ಹೋಳ್ಗಿ ತಿಂತಾನ. ಹಾ ಹೊಟ್ಟೆಗಿನ ಪಾಪಗುನು ಸಿವಿ ಅಂದ್ರೆ ಇಷ್ಟ ಯಾಮಲ್ ನೋಡಿ. ಎಲ್ಲಿ ಹೋಳಿಗೆ ಅಂದ್ರೆ ನೋಡ್ಲಾ, ನೀ ಹೋಳಿಗೆ ಅನ್ಕೊಡಕ ಎಷ್ಟು ಲಗುಟ ಕಾಲೇ ಜೋರ್ಸ ಹೋಯ್ತವ ಹೊಟ್ಟೆಗೆ ಪಾಪು. ಹೌದೇನ್ ಪಾಪು, ನಿನಗೂ ಹಂಗಾರ ಸಿವಿ ಅಂದ್ರೆ ಭಾಳ ಇಷ್ಟ ಬಿಡಂಗಾರ. ಹೋಳಿಗೆ ಅಂದ್ರ ನನಗೂ ಹೋಳಿಗೆ ಅಂದ್ರ ಭಾಳ ಅಂದ್ರ ಭಾಳ ಇಷ್ಟ. ನಿಮ್ ದೊಡ್ಡವನ ಗತೆನ ಆಗೈತಿ ಬಿಡ್ ನೀನು ಹಂಗಾರ. ನನ್ನ ಮ್ಯಾಗ ಹೋಗಿದ್ದಿ ನೋಡ್ ನೀ. ನೀ ಬಾ ನೀ ಹೊರಗಡೆ, ನಾ ನಿನಗ ಏನೇನ್ ಮಾಡಿ ತಿನ್ನಿಸ್ತಾನ ನೋಡ. ಶಾವ್ಗಿ ಪಾಯಸನೂ ಮಾಡಕ್ ಬರ್ತೈತಿ ನನಗ, ಪೊಂಗಲು ಮಾಡಕ್ ಬರ್ತೈತಿ ನನಗ, ಸಿಹಿ ಪೊಂಗಲ ಅದನ್ನು ಮಾಡಿ ತಿನ್ನಿಸ್ತಾನ ನಾ ನಿನಗ. ಆ ಈಗ ನೀನ ಹೋಳ್ಗಿ ತಿನ್ನ, ನಿನಗ ಹೋಳ್ಗಿ ತಿನ್ನಿಸ್ತಾನೋ ನಿಮ್ಮ ಅವ್ವಾಗ, ನೀನು ತಿನ್ನ.